ಹಾಯ್ ಗೆಳೆಯರಿ, ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ಇವತ್ತು ನಾವು ಆಡ್ತಾ ಇದ್ದೀವಿ ಮತ್ತೆ BR rank. So ಎಲ್ಲರಿಗೆ ಸಾರಿ, ಯಾಕಂದರೆ ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಅದು ಇದು ಕೆಲಸ ಹಂಗೆ ಹಿಂಗೆ ಅಂತ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ. ಸೊ ಆಡಿದ್ದೆ ಮಾರ, ಏಳೆಂಟು ಮ್ಯಾಚ್ ಆಡಿ ನಿನ್ನೆ. ಅದ್ರಾಗ ಬರೀ ಫಿಸ್ಟ್ ಚಾಲೆಂಜಾಗ ಮಾಡೀನಿ. ಬರೀ 3ರಿಂದ 4 ಕಿಲ್ಲಾಗು ಲಾಸ್ಟ್ ಮಟ್ಟ ಹೋಗ್ಕನಿ, 3ರಿಂದ 4 ಕಿಲ್ಲಿ ಸಾಯೋದಾಗಿತ್ತು. ಹೋಲ್ ಬಿಡು ಮರ, ಇನ್ನೊಂದು ವಾರದಲ್ಲಿ ತರ್ತೀನಿ ಫಿಸ್ಟ್ ಚಾಲೆಂಜ್. ಮತ್ತು ಕಮೆಂಟ್ ಹಾಕಿರಿ. ಕಮೆಂಟ್ ಹಾಕಿರಿ ಅಂದ್ಮ್ಯಾಗ ಹೇಳಿದ್ನಿ ನಾ ಅಂತರೂ, ಏನೇ ಇದ್ರು ಕಮೆಂಟ್ ಹಾಕ್ರಿ, ನಾ ಅದನ್ನು ಫೋರ್ ಗಣಸ್ತಾನಂತ. ಈಗ ನೀವು ಕಮೆಂಟ್ ಹಾಕಿರಿ, ಏನು ಮಾಡೋಕ್ಕೂ ಬರಲ್ಲ. ಇನ್ನೊಂದು ವಾರದಾಗ ಅಂದ್ರೆ ತರ್ತಾನಿ. 7 ಕಿಲ್ 8 ಕಿಲ್ ಮಟ್ಟ ಹೊಡೆದೆ ಬುಯ್ಯ ಮಾಡಿದ್ದೆ ತರ್ತಾನೆ. ಅದು ಡುವೋ ಒಳಗೆ ನಾ ಲೋಹಿತ್ ಗೇಮಿಂಗ್ ಜೊತೆನೇ ಮಾಡ್ತೀನಿ. ನಾ ಇವತ್ತು ಲೋಹಿತ್ ಗೇಮಿಂಗ್ ಜೊತೆ ಆಡ್ತಾಯಿದ್ದೀನಿ. ಹೋಗಿ ಅವ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಗದಿ ಚಲೋ ವೀಡಿಯೋ ಮಾಡ್ತಾನೆ ಅವನು. ಅವ್ನಿಗೆ ಯಾರು ಸಪೋರ್ಟ್ ಮಾಡ್ತಾಯಿಲ್ಲ. ನನಗೆ ಹೆಚ್ಚಿಗೆ ವೀಡಿಯೋ ಹಾಕವನೆ, ಆದರೆ ಯಾರು ಸಪೋರ್ಟ್ ಮಾಡ್ತಾಯಿಲ್ಲ. ಹೋಗಿ ಸಪೋರ್ಟ್ ಮಾಡಿಬಿಡಿ ಬನ್ನಿ. ಇಲ್ಲ ನಾವೆಲ್ಲಿ ಹೇಳ್ಕೊತಾ ಇದ್ದೇವೆ ಅಂದರೆ ಇನ್ನೇನು ಹೇಳ್ಕೊಬೇಕು ನಾವು? ನಮ್ಮ ಮಾಮನ ಬಿಟ್ಟು ಎಲ್ಲಿ ಹೇಳ್ಕೋದಿಲ್ಲ ನಾವು. ಬರ್ರಿ ನೋಡೋಣ ಇಲ್ಲಿ ಏನೇನು ಸಿಗುತ್ತೆ ನಮಗೆ ಅಂತೇಳಿ. ಇಲ್ಲಿ ಸಿಕ್ತು ನಮಗೆ ಇದ್ಯಾನು ಮರೆ ಬೆಂಕಿ ಗನ್ ಬ್ಯಾಡ ನಮಗೆ. ಬ್ರೂಸನ್ ಸಿಗ್ತಾ, ಇದನ್ನು ಹೊಡೆದು ಬಿಡಂತೀರಿ. ಏ ಒಬ್ಬ ಎನಿಮಿ ಅದಾನೆ, ಬಾರೋ ಲೋಹಿತ್ ಗೇಮಿಂಗ್ ಹೊಡಿನಂದ್ರು. ಏ ಒಬ್ಬ ಅದಾನ ಪಾಪ, ಕೊರೋನೆ ಬಂದ್ಬಿಡುತ್ತಪ್ಪ ನಮ್ಮ ಲೋಹಿತ್ ಗೇಮಿಂಗಿಗೆ. ಹೋಗ್ಲಿ ಬಿಡು ಬಾಪ, ಬ್ಯಾಡ ಅಂದ. ಇದ್ರ ಕಡೆ ಹೋಗೋಣ ಬಾ ಅಂದ, ಫ್ಯಾಕ್ಟ್ರಿ ಕಡೆ. ಫ್ಯಾಕ್ಟ್ರಿ ಯಾಕಂದ್ರೆ ಎನಿಮಿ ಇಳಿದಿದ್ರೆ ಅದಕ್ಕೆ ನಾವು ಈ ಸೈಡ್ ಬಂದೀವಿ. ಇಲ್ಲ ಅವ್ನು ಅಲ್ಲಿ ಹೋಗೊಂಬ ಅಂದ. ಅದ್ರ ಮರೆ ಅಲ್ಲಿ ಮ್ಯಾಗ ಹತ್ತಿ ಕ್ಯಾಸ್ ಹೊಡಿತಾರನ್ನೋ ಒಂದೇ ಇದಕ್ಕೆ ನಾನೇ ಈ ಕಡೆ ಕರ್ಕೊಂಬನ್ನಿ ಅವನು. ಹಾಂ ಓಕೆ, ನಮಗೆ ಇಲ್ಲಿ ಏನು ಸಿಕ್ಕತ್ತಪ್ಪ? ಬ್ಯಾಡ ಇವು ಎರಡು ನಮಗೆ ಏಕೆ ಇರಲಿ, ಅದ್ರ ಬ್ರಿಝನ್ ಬೇಡ. ಇದೇ ಕುಂಡ್ರತ್ತದ್ರಾಗ ಬರೀ ಬಾಡಿ ಬಾಡಿ. ಇಲ್ಲಿ VMP ಐತಿ ತಡಿ, VMP ತೊಗೊಣ. ಇವಂದ ಬಾರೋ ಹೋಗೋಣೇನಂತ ನಡ್ರಿ. ಅವ್ನು ನಂದು ಲೂಟ್ ಆಗೈತಿ, ಅವ್ನ ಪಕ್ಕ ಲೂಟ್ ಆಗಿಲ್ಲ. ನಾವು ಲೂಟ್ ಮಾಡ್ಕೊಂಡಿಲ್ಲ, ಎಸ್ಕೇಪ್ ಆಗ್ಬಿಡೋಣ ಬರೀ. ನೋಡು ಆ ಕ್ಲಾಕ್ ಟವರಿಗೆ ಬಾರೋ ಲೋಹಿತ್ ಅಂತೇಳಿ ನಾವು ಹೋಗೋಳಗೆ ಅಂದ್ರೆ ಅಲ್ಲಿ ನೋಡಿದೆ, ಈಗ ಜಸ್ಟ್ ಇಳೋದು ಇದ್ರಾಗಿಂದ ಬರತ್ತಾನ. ಲೇ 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 ಲೇ, ಲೇ ಭಾಡ್ಯ ತಡೀಲಿ ಅಟ ಏನು ಚಿಂತೆ ಹೊಡೆದ ಅವನು ನನ್ಗೆ ಹೊಡೆದ. ಐ ತಡಿಲೇ ನಿನಗೆ ಎಲ್ಲಿ ಮಟ್ಟ ಹೋಗ್ಕಿಲೇ ನೀನು? ಅವ್ನು ಬೆಂಕಿ ಕಂಡು ಏನು ಡ್ಯಾಮೇಜ್ ಬೀಳಿಲ್ಲ.
ಓಯ್, ಒಂದು ಚಾನ್ಸ್ ಕೊಡ್ತಾ ಇದೀನಿ, ಹೋಗ್ಬಿಡು ಇಲ್ಲಿಂದ, ಭಯ ಬರಬೇಕು.
ಭಯನ? ನಮ್ಮನ್ ನೋಡ್ ಬೇಜಾನ್ ಜನ ಭಯ ಪಟ್ಟಿದಾರ ಹೊರ್ತು ನಾವ್ ಯಾರನ್ನಾದ್ರೂ ನೋಡ್ ಭಯ ಪಡೋ ಸೀನೇ ಇಲ್ಲ.
ನನಗೂ ಭಯ ಭಕ್ತಿ ಹೇಳ್ತಿ ಭಾಡ್ಯ ನಡಿ ನನಗೆ ಹೇಳಕ್ ಬಂದಾನ.
ಅಯ್ಯೋ ಲೆಜೆಂಡ್, ಅಯ್ಯೋ ತಪ್ಪಾಯ್ತು, ನಾನು ಬಿಟ್ಬಿಡು.
ಅರ್ಥ ಮಾಡ್ಕೊಂಡು ಏನು ಪ್ರಯೋಜನ ಇಲ್ಲ, ನಮ್ಮ ಒಂದು ಏನು ನಡೆಯಾಕಿಲ್ಲ ಬಿಡಿ ಗಜ. ಇನ್ನೂ ಇಲ್ಲದಾರ. ಲೇ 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 ಲೋಹಿತ್ ಗೇಮಿಂಗ್ ನೋಡ್ಕೊಳ್ಳಿ ಅವ್ರನ್ನ. ಓಪಿ ನಮ್ಮ ಲೋಹಿತ್ ಗೇಮಿಂಗ್ ಆಡ್ತಾನೆ, ಚೊಕ್ಕ ಆಡ್ತಾನೆ, ಅದು ಕ್ಲಿಯರ್ ಮಾಡ್ಬಿಡೋಣ. ಹುಡ್ ಬೇಕಾದ್ರೆ ಏನು ಹೊಡ್ಯಾಕತ್ತಾನ ರೀ ಇವ? ಎರಡು ಡೌನ್ ತಗೊಂಡಾಗ ನಮ್ದು ಇನ್ನ ನಾವು ನೋವು ಬಿಟ್ಟು ಹೂ ಮರೆಯ. ಗೈಸ, ನನ್ನ ಧ್ವನಿ ಸ್ವಲ್ಪ ಇದು ಬರತ್ತಿರ್ಬೇಕು, ಕಂಟ್ರೋಲ್ ಮಾಡ್ಕೊಡ್ರಿ. ಯಾಕಂದ್ರೆ ಮನೆಗೆ ಭಾಳ ಮಂದಿ ಬಂದಾರೆ, ಅದು ಹಾಂಗೆ ಮಾತಾಡಿ ಇದು ಮಾಡತ್ತೆ ನಾನು. ಅದಕ್ಕೆ ವಯಸ್ಸು ಚಂತ ಕೇಳತ್ತಿಲ್ಲ. ಇಲ್ಲಾಂದ್ರೆ ನನ್ನ ವಯಸ್ಸಿನ ಬಗ್ಗೆ ನಿಮಗೆ ಗೊತ್ತೇ ಅಲ್ರಿ. ಅವ್ರವ್ರು ಅವ್ನು ಕೇರ್ ನಾಲ್ಕು ನಾಲ್ಕು ಸಾಯ್ಬೇಕು. ಮನೆಗೆ ಬೀಗರು ಬಂದಾರೆ, ಅದು ಹುಚ್ಚತನ ಅಂತಪ್ಪ ಇದ್ದೇನೆ. ಅವ್ನಿಗೆ ಏನು ಹೇಳ್ತಾನಂದ್ರೆ ಫ್ಯೂಚರ್ ಐತೆ ಅಂತೇಳಿ. ಓಕೆ, ಗೇಮಿಂಗ್ ಕಡೆ ಲಕ್ಷ್ಯಕ್ಕೆ ಬಂದು ಬರ್ರಿ. ಸೊ ಹಂಗೆ ಇದನ್ನ ಮಾಡತ್ತಿದ್ದಕ್ಕೆ ಕಂಟ್ರೋಲ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋ ಅಗದಿ ಚಲೋ ತರ್ತೀನಿ.
ಅಗದಿ ಫನ್ನಿ ಥರದನಿ. ಬರೀ ಇಲ್ಲಿ ಇವ ಹೋಗ್ಯಾನ ಲೋಹಿತ್ ಗೇಮಿಂಗ. ಅವಂಗ ಏನು ಮರ್ಯ, ಆ ಅವ್ನ ಗಾಡ್ಯಾಗ ಹೊಡಿಬೇಕಂತ ದೊಡ್ಡ ಆಸೆ ಆಯ್ತು ಬಿಡೈತಿ ಇವಂಗ. ಓ ಬಾರೋ ಮರ್ಯ ಅಂತೇಳಿ ಇದ್ರ ಹತ್ತಿ ಹೊಂಟೇವ್ ನೋಡಿ ಈಗ. ಬರೀ ಅವ ಎಲ್ಲಿ ಹೋದ ಅನ್ನೋದು ಯಾರಿಗೆ ಗೊತ್ತು? ಅವ ಇಲ್ಲೇ ಇರ್ಬೇಕು ಅನ್ನೋದು ನಮಗೇನು ಗೊತ್ತು? ಆದರೂ ಒಂದು ಲೆಕ್ಕಕ್ಕೆ ನೋಡ್ಬಿಡೋಣ. ಇದೆಷ್ಟು ದೂರ ಐತು? ಇನ್ನು ದೂರ ಐತಿ, ಹೌದು. ಓ ಅದಾರಲ್ಲೋ ಇಲ್ಲಿ ನಿಮಿ. ಇರಲಿ ಇರಲಿ, ಕಾಕಾಗಳನ್ನ ಬಿಡಾಕ ಸೀನೇ ಇಲ್ಲ. ಲೋಹಿತ್ ಗೇಮಿಂಗ ನೀ ಹಿಂದೆ ನೋಡ್ಕೊಂಡು ನಾ ಈ ಕಡೆ ನೋಡ್ಕೊಂತಾನೆ ಅಂತ. ಇಲ್ಲೇ ಇವ್ನು ನೋಡಿ ಇಲ್ಲಿ ಎಷ್ಟು ಚಂದ ಬರತಾನ. ಏ ಇದೇನೋ ಮರ ಫೋನ್ ಸ್ಟ್ರಕ್ ಆತ. ಏ ಉಪ್ಪಿ ಒಂದು ಈಟ್ರ ಉಳ್ಕೊಂಡಪ್ಪ. ಜೋಟ ಕ್ಯಾರೆಕ್ಟರ್ನ ಬೆಂಕಿ ಅದ. ಒಂದು ಡೌನ್ ಆಗುಳಿ 20 HP ಕೊಡತೈತಿ, ದೊಡ್ಡ ಹೆಚ್ಚಿಗೆ ಮಾತದ. ಹುಲಿ ಬ ಇನ್ನೂ ಎನಿಮಿ ಅದಾರ ಅಂತಂದೆ ಕಾಲ ಅಲ್ಲಿ ಇಬ್ರು ಬರತ್ತ.
ಫೋನು ಹ್ಯಾಂಗ್ ಹೊಡ್ಯಾದಂತೆ ಒಂಟೆ ಬಡಿತಿಯಲ್ಲಿ ಲೆಜೆಂಡ್ ನೂಬ್ ಬಾಟ್.
ತಮ್ಮ ನಿಂಗ ಬಿದ್ದು ಹೋತಿಗ ಐಗು ಸತ್ತು ತೂರ್ ಬಡ ದೇಶದ ಬಡೆ ಕುಂಟ್ಲೆ ಅಟ್ಯಾಕ್ ಕಿಸ್ಸಾಡ್ತಿ. ನಡಿ ಮನಿ ಗಿಡಿಸಿ ಅಂತ ಹೋಗಾಯ್ತಿ ಮನಿ ಮತ್ತು ಊಟ ಮಾಡತಿ. ಎದಕ್ ಬೇಕು ನೋಡ್ರಿ ಗೈಸ್ ಅವಂಗ. ಹಾಂ, ಮತ್ತು ನಮ್ಗೆ ಬಾಡ್ಯ ನೋವು ಅಂತ ನೋಡ್ರಿ. ನಾವು ನೋವು ದೇವ ಬಾಟ್ಯಾಕ ಅಂತ ನೋಡ್ರಿ. ಅವ ಏನು ಫೋನ್ ಲ್ಯಾಗುಡಿ ಆಯ್ತು ಮರ ಇವತ್ತಿದೆ. ಇಲ್ಲಿ ನೋಡ್ರಿ ಗೈಸ್, ಲೇ ಎಲ್ಲಿಂದ ಬಂದು ಇವ ಉಕ್ಕೆಂಗೋ ಕಾಕ? ಲೇ ನಡಿ ಮನಿ ಕಟ್ಸಿ. ಎಲ್ಲಿಂದ ಬರ್ತಾರ್ರಿ ಇವ್ರು?
ಲೇ ನಾ ಟಮಾಟರ್ ಲೇ, ಚಪ್ರನ್ ಲೇ ಭಡ್ಯಾ. ಏನಂತಿದೆ ಟಮಾಟರ್ ಅಂತ? ಏನ್ ಲೇ ಟಮಾಟರ್ ಅಂದ್ರೆ? ನಾ ಚಪ್ರನ್ ಲೇ ನಾನು.
ತೂ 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 ತೂ, ಟಮಾಟಿ ಅಂದ್ರೆ ಗೊತ್ತಿಲ್ಲ ಅಲ್ಲಿ ನಿಂಗೆ, ಟಮಾಟ್ರ್ ಅಂದ್ರೆ ಗೊತ್ತಿಲ್ಲ. ಚಪ್ರನ್ ಟಮಾಟಿ ಪೊಟ್ಯಾಟೊ ಎಲ್ಲ ಒಂದಲ್ಲಿ ಭಡ್ಯ. ಎಲ್ಲಿಂದ ಬರ್ತೀರಿ ನೀವು? ಏ ಎಂಥ ಅನ್ಪಡ್ಗಳು ಬರ್ತಾರೋ ಮಾರ್ರೆ ನಮ್ಮ ಮ್ಯಾಚ್ನಾಗ. ಟಮಾಟ್ರ್ ಅಂದ್ರೆ ಹೆಂಗೆ ಗೊತ್ತಿಲ್ಲ ತಗೋ, ಏನು ಮಾಡ್ತೀರಿ ಅಂತ. ನಮ್ಮ ಮ್ಯಾಚ್ನಾಗ ಬಂದ್ರೆ ಸ್ವಾಹಾನ. ಶಾಲಿ ಎತ್ತಾಗಿಂದ ಕಲ್ತೀವಿ ನೀ ಉಲ್ಟಾಗದಿರ್ಬೇಕ್ರಿ ಅವ್ನು ಭಾಳ ಮಾಡಿ. ಇಲ್ಲಿ ನಾವು ಈಲ್ಗಂತ ತೊಗೊಂಬಿಡು ಮರೆ, ಯಾಕಂದ್ರೆ ನಾವು ಇಲ್ಲಿ ಆಡತ್ತೀವಿ ಡುವೋ ವರ್ಸಸ್ ಸ್ಕ್ವಾಡ್. ಯಾಕಂದ್ರೆ ಮುಂದೆ ಸ್ಕ್ವಾಡ್ ಬಂದ್ಬಿಟ್ರೆ ನಮಗೆ ಭಾಳ ಹೆಲ್ಪ್ ಆಕತ್ರಿ ಅದ ಈಲ್ ಹೊಡ್ಯಾಕ. ಬೇಕಾದ್ರೆ ಎಕ್ಸಾಂಪಲ್ ತೋರ್ಸೋದಿಲ್ಲ ನಾನು, ನೀವ ಬೇಕಂದ್ರೆ ಹುಡುಕೋರೆ ಸಾಕಾದ್ರೆ ಬಿಡಿ. ಬರ್ರಿ ನೋಡೋಣ. ಏನು ಇವೇನು ಮರೆ ಕರ್ಕೊಂಡ, ಎಲ್ಲಿ ಕರ್ಕೊಂಡ? ಎನಿಮಿ ಎನಿಮಿ ಅಂತ ಸಾಯ್ತಾರಪ್ಪ ಅವನು. ನಾವು ಕ್ಯಾಂಪಿಂಗ್ ಮಾಡಿ ಮಾಸ್ಟರ್ ಹೋಗ್ಬೇಕಂದ್ ನಾವು, ಇವ್ರು ಹಂಗೆ ಎನಿಮಿ ಎನಿಮಿ ಅಂತ ಕರ್ಕೊಂಡು ಹೋಗ್ಬಿಡ್ತಾರ ಮರೆ. ನೆಕ್ಸ್ಟ್ ಮ್ಯಾಚ್ 18 ಕಿಲ್ ಹೊಡ್ದಾನ ಇವ. ಇವ್ ಡ್ರಾಪ್ ಚಾರ್ಜ್ ಮಾಡ್ತಾರೆ ಲೋಹಿತ್ ಗೇಮಿಂಗ್. ನಡಿಯೋ, ಅಲ್ಲಿ ಡ್ರಾಪ್ ಚಾರ್ಜ್ ಮಾಡ್ತಾರೆ.
ನಡಿ ನಡಿ, ಅವನು ಅವನು ಇವತ್ತು ಹೆಟ್ಟಿದ್ದ ಹೆಟ್ಟಿದ್ದ ಅವರಿಗೆ ಒಬ್ಬರು ಬಿಡೋಣ ಬಾರು ಲೆಜೆಂಡ.
ಹಾ ಹೊಡಿ ಶಾನ್ಗೇನ್ ಮಜ್ಜಿಗೆ. ನಮ್ಮ ಹುಡುಗ ಹುರುಪೆದ್ದ, ಅವಂದ ಎತ್ತ ಹುರುಪು ಹುರುಪೆತ್ತ ಮುಲಿ. ಅಲ್ಲೂ ಇಲ್ಲಿ ರಿವ್ಯಾಂಗ್ ಕೊಡಕತ್ತಾರೋ, ಇಲ್ಲಿ ಡ್ರಾಪ್ ಚಾರ್ಜ್ ಮಾಡಕತ್ತಾರಲ್ಲ ಇವ್ರ ಆಪರ ಮಕ್ಕಳಲ್ಲಿ ನೀವು. ನಡಿ ಚಿಂದಿ ಹೆಡ್ಸೆಟ್ ದೇವ್ರ ಮಕ್ಕಳು ನೀವು. ಇಂಥಾರು ಸಿಗರು ನಮ್ಗೆ ಅವಾಗ ಹೆಡ್ಸೆಟ್ ಹೊಡಿದಿರ್ತೇವೆ ನಾವು. ಇದು ಡ್ರಾಪ್ ಚಾರ್ಜ್ ಬರ್ಗೆಟ್ ಡ್ರಾಪ್ ಚಾರ್ಜ್ ಮಾಡತ್ತಾನ ಲೋಹಿತ್. ಅಲ್ಲಿಂದ ಹೊಡೆದ ಹೊಡ್ಯತಾನ ಅವ್, ಬರ್ಗೆಟ್ ಚಾರ್ಜ್ ಮಾಡಕತ್ತಾನ. ಅಲ್ಲಿ ಅವ್ನು ರಿವೈನ್ ಕೊಟ್ಟ. ಇರಲಿ ಇರಲಿ, ನಡ್ರಿ ನೋಡೋಣ ಅಲ್ಲಿ ಒಮ್ಮೆ ಹೋಗಿ. ಗೈಸ, ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 500 ಹಾಕ ಭಾಳ ಸಮೀಪದವಿ. ಇನ್ನು ಓನ್ಲಿ 40 ಬೇಕು ರೀ. 40, ಆ 40 ಅಲ್ಲ, 40, 40 ಬೇಕು. ಇವ ಅಲ್ಲಿ ಐ ಎಲ್ಲಿ ಹೇಳ್ದ ಇವ? ಓ ಬಚ್ಚ ಅಲ್ಲಿ ಹೇಳ್ದ ನೀವ ಹಿಡಿ. ಈಗ ಎಷ್ಟು ಹೊಡಿಬೇಕು ರೀ ಇವಂಗ? ಓ ಪಿ ಚಿಂದಿ ಹಡ್ಸೋಟ್ ಲಾಸ್ಟಿಗೆ ಬಿತ್ತಿರೋದು. ಇಲ್ಲಿ ಇನ್ನೂ ಒಬ್ಬ ಅದಾನ್ರಿ, ಅವ್ನ ಟೀಮೇಟ್ ರಿವೈಂಡ್ ಕೊಟ್ಟಲ್ಲ.
ಅಯ್ಯೋ, ಏ ಇಲ್ಲೇನು ಮಾಡಕತ್ತಾನ್ರಿ ಇವ? ಚುಪ್ಪ ಚುಪ್ಪಿ ಮಾಡತ್ತಿ ಇಲ್ಲಿ ಎಲ್ಲರೂ ಕೂಡ. ಅಯ್ಯೋ, ಎಂಥ ಸೀನ್ ನನಗೆ ಗೊತ್ತೇನ್ರಿ? ಇಲ್ಲಿ ನಾನು ಎಂಥ ಫನ್ನಿ ವಿಡಿಯೋ ಇದನ್ನ ಮಾಡ್ಬೇಕು ಅನ್ಕೊಂಡಿದ್ರಿ, ಅದ್ರದ್ದು ನಡಕ್ ದಿಲ್ಲಿಂದ ಬಂದು ಎಲ್ಲ ಹಾರಿಗೆಡ್ಸ್ರಿಪ್ಪ. ಇಲ್ಲಾಂದ್ರೆ ಅವ್ನು ಮೌತ್ ಹೋದಿಲ್ರಿ ಅಲ್ಲಿ ಮಟ. ಎಂಥ ಮಸ್ತ್ ವಿಡಿಯೋ ಮಾಡ್ಕೋಬೇಕಂದಿದ್ವಿ, ಎಲ್ಲ ಹಾರಿಗೆಡ್ತ. ಏನು ಮಾಡೋಕ್ಕಾಗಲ್ಲ. ಅವನು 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 ಎಂಥ ಇದ್ರಾಗಂತ ಬಂದವು. ನಮ್ಗೆ ಕಿಲ್ ಸಿಕ್ಕತ್ತೋ ಇಲ್ಲೋ ಇಲ್ಲಿ ಡೌನ್ ಮಾಡಿದ್ದೆ. ಸಿಕ್ಕಿರ್ಬೇಕು ತಗೋಬರಿ. ಇಲ್ಲಿ ಪೀಕ್ ಕಡೆ ಹೋಗೋಣ ಆತನ. ಅದ್ರ ಇಲ್ಲಿ ಹೆಲ್ಮೆಟ್ ಬೇಕು ನನಗೆ. 2 ಲೆವೆಲ್ ಐತಿ, ಇಲ್ಲಿ 3 ಲೆವೆಲ್ ಬಿದ್ದೈತಿ. ಆ ಟೋಕನ್ ಇದು ಹೆಲ್ಮೆಟ್ ಟೋಕನ್ ಅಂತ ನೋಡು. ಗಾಂಜಾ ಗಾಂಜಾ ಬರ್ರಿ, ಇಲ್ಲಿ ನಮಗೆ ಸಿಕ್ಕೈತಿ. ಸೀದಾ ಫೈಟಿಂಗ್ ಸೀನ್ ಕಡೆ ಕರ್ಕೊಂಡು ಹೋಗೊಂಬರ್ರಿ ನಿಮಗಿಲ್ಲ ಅಂದ್ರೆ ವಿಡಿಯೋ ಭಾಳ ಲಾಂಗ್ ಆಕತಿ. ಅಲ್ಲಿಂದ ಹೊಡ್ಯಾಕತ್ತಿರೋ ನಿಮ್ಮ ಆಪರು ಗೊತ್ತಾಗೋಲ್ತು. ಲೇ ತಡಿಲೇ, ಇವ್ನ ಯಾಪನ್ ಬಾಲಿ ನೀ ಬಾ ಬಾಡಕೋ ಹಿಡಿ ಸ್ಕೋಪ್ ಔಟ್ ಸ್ಕೋಪ್ ಒಪ್ಪಿ ಒಂದು ಈಟ್ರ ಉಳ್ಕೊಂಡೆ. ನಮ್ಮ ಹುಡುಗ ಇಲ್ಲಿಂಗ್ ಹೊಡ್ಯಾತನ್ರಿ. ಈ ಕಡೆ ಒಬ್ಬ ಅಂದಾನ. ಓಕೆ, ಟೀಮ್ ಐವಪ್ಪ. 7 ಕಿಲ್ಗೆ ಅವಲ್ರಿ ನಮ್ಮ. ಇನ್ನೂ ಎಷ್ಟು ರೀ? ಇನ್ನೂ ಅದಾರ ಅಷ್ಟು 31 ಮಂದಿ ಅದಾರ. ಇವಂಗೆ ಹೋತಲ್ಲ ಇದು ಗ್ಲೋವಾಲ. ಇನ್ನೂ ಜಗ್ಗಿ ಮಂದಿ ಅದಾರ ತಡ್ರಿ ಇಲ್ಲಿ. ಇನ್ನೂ ಅದಾರ. ಏನೂ ಇಲ್ಲ ಅಂದ್ರು ಒಂದು ಇನ್ನೂ ಎರಡು ಡ್ಯೂ ಅದಾವ. ನಮ್ಮ ಫ್ರೆಂಡ್ಗೆಲ್ಲ ಗಂಡ ಅಂತ ನಡ್ರಿ. ನಮ್ಮ ಫ್ರೆಂಡ್ ಎಲ್ಲಿ ಎಲ್ಲಿ ಲೋಹಿತ ಏನು ಕಣ್ಣು ಮತ್ತೇನ್ರ ಓ ನಿಮ್ಮ ಏ ನನ್ನಾಗ ಕಾಣೋಲು. 18 ಗನ್ ಇಟ್ಕೊಂಡು ಕಸ ನೀನು ಗುಬ್ಬಿ ಕಣ್ಣು ಇಟ್ಕೊಂಡು ಮರೆ ಎಲ್ಲ ಕಾಣತ್ತ ನಿನಗೆ. ಏ ಅವ್ನ ಮ್ಯಾಗ ಕೆಂಪು ಮಾರ್ಕ್ ಬಂತ್ರಿ. ಇದ್ರಾಗ ಸ್ಪೆಕ್ಟ್ರಿನಾಗ ಕಾಣೋದಿಲ್ಲ, ಕೆಂಪು ಮಾರ್ಕ್ ಬಂದಿದ್ದೆ. ಹೋಗೋಲ್ ತಕೊಂಡು ನಮಗೇನು. ಇಲ್ಲೆಲ್ಲದ ಅಲ್ಲಿ ಅವ್ನು ನೋಡ್ಲಿ, ಮ್ಯಾಗ ಹೋಗಿರ್ಬೇಕು ಅವ. ಅವ ಹೇಳ್ದ, ನಂಗೂ ಗೊತ್ತಿಲ್ಲ. ಅಲ್ಲಿ ಇದನ್ನ ತೊಗೊಳ್ಳೋಣ, ಆಮ್ಯಾಗ ತೊಗೊಂಡ್ರ ತಡಿ. ಇಲ್ಲಿ ಇನ್ನೂ ಒಬ್ಬ ಇಲ್ಲೇ ಇರ್ಬೇಕು. ಏನು ಈ ಕಡೆ ಅದ ನೋಡ್ಲಿ. ಏ ಇಲ್ಲೇ ಮಾಡಕತ್ತಿ ನಾನು. ಸ್ಕೋಪ್ ತೊಗೊಂಡೆ ಗೈಸ್. ಹಾಂ, ಸ್ಕೋಪ್ ತೊಗೊಂಡೆ. ಇಲ್ಲಿ 4X ಎಲ್ಲಿದ ನೋಡ್ಲಿ ಅವ. ಏ ಎಲ್ಲಿದಾರು ಇವ್ರಟ್ರು? ಎಷ್ಟು ಕುಂಡ ಮಂದಿದ್ರು ಇದೇಗರ? ಲೋಹಿತ್ ಗಿಮಿಗೆ ನೋಡೋ, ಎಲ್ಲಿದಾರು ಇವ್ರಾಪರ? ಅಯ್ಯೋ ಅಯ್ಯೋ ಕರ್ಮ. ಏ ಎಲ್ಲಿದಾನ್ಲೇ? ಎಲ್ಲಿ ಹೊಡ್ಯಾತಿ? ಏ ಸೆಂಟೋನಿ ಹಾಕೊಂಡು ಹೋದ್ ನಾವು. ಲೇ ಇದನ್ನ ತಗೋ ಲೇ, ಪುಟಲ್ ತಗೋ, ನಾಡ್ ತಗೋಲ್ನೇ. ಹಾಂ ನಡಿ, ಲಗಾಣ ತಗೋ ಮರ. 1990 ಸಹಿತ ಏನು ರಿವೈನ್ ಕೊಡಕ್ಕಿಲ್ಲ. ತಗೋ ಲಗಾಣ. ಐ ಎಟ್ಟೊತ್ತು ಮಾಡತ್ತೀರಿ ನೀ? ಏನು ಬಂದು ಹೆಟ್ಬೇಕ? ಹಾಂ ನಡಿ ಲಗಾಣ ನಡಿ. ಲೇ ಬಾ ಲೇ. ಏ ಎಲ್ಲಿ ಸಸ್ತಾ ನಶ ಮಾಡ ಬಂದಿನ ಮತ್ತೆ 20 ರೂಪಾಯ್ದು ಹೊಡೆದು ಬಂದಿನ ಮತ್ತೆ OT packet. ಲಗಾನ ಹಾಕು ಲೇ. ಇವನೇ ಅಪ್ಪ. ಏಯ್ ಪಕ್ಕಾ ಸಸ್ತಾ ನಶ ಮಾಡ್ರಿ. 20 ರೂಪಾಯಿ OT packet ಹೊಡೆದ್ ಬಂದಾನ. ಹಚ್ಚು ಎಲ್ರಿ ಅಂತದಲ್ಲಿ ನಿನ್ಗೆ ಹೆಡ್ಶಾಟ್ ಹೊಡಿದ್ಯಾ ಎನ್ಮಿ. ಹಚ್ಚು ಅಲ್ಲಿ ನೋಡ್ಲಿ, ನೀ ಬಂದವ. ಒಪ್ಪಿ ಫುಲ್ ಡ್ಯಾಮೇಜ್, ಫುಲ್ ಡ್ಯಾಮೇಜ್. ಜಲ್ದಿ ಹೋಗಿ, ಜಲ್ದಿ ಜಲ್ದಿ ಹತ್ತು. ಲಾ ನಾನ ಹತ್ಬೇಕು ಅವಂಗ. ಮ್ಯಾಗ ಹೋಗಿ ಲಗಾಣ ಹುಡುಕ್ ಹುಡುಕಿ ಎಲ್ಲಿದ ನೋಡು. ಎಲ್ಲ ಇವ್ನು ಕಿಲ್ ಚೋರಿ ಮಾಡಿದ್ವು. ಎಂಥ ಮಸ್ತ್ ಹೊಡೆದಿದ್ನು ನಾನು. ಅದಕ್ಕೆ ಇವ್ನು ಹೇಳಂಗಿಲ್ಲ. ನಾನು ಎಮೌಂಟ್ ಹಾಕಕ್ಕೆ ಸಿಕ್ಬಿಡ್ಲಿಲ್ಲ. ರಿವೆಂಜರ್ ಒಂದೇ ತೊಗೊಂತಿದ್ನಿ. ಫೋಟೋ ತೊಗೊಂಡಿದ್ದಕ್ರೆ ಅವನು 19. ಏ ಎಲ್ಲಿಂದ ಹೊಡ್ಯಾಕತಿ? ಏ ಇವನು ಬಕ್ಕ. ಏ ಏನ್ರಿಪ್ಪ ಇದು ಡ್ರ್ಯಾಗ ಆಗೋಲ್ತು. ಏಯ್ ಅಲ್ಲ ಏಟ್ರಾಗ ಹೋದ್ರಿಪ್ಪ. ನಾನು ಜೋಟ ಕ್ಯಾರೆಕ್ಟರ್ ಬ್ಯಾಂಕ್ರಿಪ್ಪ.
Thanks.
ಆದ್ರೆ ಹಾಂ ಬಂತು ನೋಡ್ರಿ ಕಿಲ್. ನಾ ಎಲ್ಲಿ ಕಿಲ್ ಬರ್ಲೋ, ಕಿಲ್ ಚೂರಿ ಆಗಿತ್ತು ಹೆದಕ್ರಿಪ್ಪ. ಇನ್ನೂ ಇಲ್ಲದಾರ ನೋಡಂತಡಿ. ಏ ತಳಗೆ ಹೋಗುಂಬಾರು ಮರ, ಇಲ್ಲಿ ಇವ್ರು ಚಲೋ ಇಲ್ರಿಪ್ಪ. ಮ್ಯಾಗ ಇಪ್ಪ ನಮಗೆ ಇರ್ತೈತ್ರಿ, ಆದ್ರೆ ನಮಗೆ ಮ್ಯಾಗ ಹೊಡ್ಯಾಕ ಆಸೆ ಆಗುಲ್ಲ. ಬರೀ ತಳಗೆ ಹೋಗೋಣ. ಲೇ ನಿನ್ನ ಮ್ಯಾಗ ಮಾರ್ಕಣ ಆತ್ ನೋಡ್ಲಿ, ಮತ್ತೆ ಇಲ್ಲಿ ತಳಗಿರ್ಬೇಕು. ನಿಮ್ಮ ಅಪ್ಪರ್ ಕಂಡ್ರೆ ಒಬ್ಬೊಬ್ಬರನ್ನ ಧೂಳ ಹಾರಿಲ್ಲ, ನನ್ನ ಹೆಸರು ಅಲ್ಲ. ಅಯ್ಯೋ ಇಲ್ಲಿದಾನ ನೋಡ್ದೆ ಯಪ್ಪ, ಏನು ಸ್ಕಾರ್ ರಿಕಾಯಿಲ್ ಹೊಡ್ಯಾಕತ್ತೀರಿಪ್ಪ, ಸ್ಕಾರ್ ಆಡೋದು ಬಿಡ್ಬೇಕ್ರಿ. ಇನ್ನು ಆ ಕಡೆಯಿಂದ ಒಬ್ಬ ತಗೋ, ಏನು ರೀ ಸ್ಕಾರ್ ಅಲ್ಲ, ನೀವು EMPನ ಕೇಳಾದಿಲ್ಲ ಮರ್ಯ ಕಾಣ್ರಿ ನಿಮ್ಮ ಅಪ್ಪರ. ಅಯ್ಯೋ M60 ತೊಗೊಂಡೈತನ ಕಾಕ. M60 ನಮ್ಮ ಮುಂದೆ ನಡೀದಿಲ್ಲ, ಆದ್ರೂ ಒಂದು ನೇಡ್ ಹೋಗೋದು ಬಿಡೋನು. ಅಯ್ಯೋ ಇವ್ರೇನು ಇವರು ಬೆಂಕಿ ಗಣದು ಎಲ್ಲ ಇಟ್ಕೊಂಡಾರ. ಇರ್ಲಿ ಇರಲಿ, ಬಾರ್ಲಿ ಕಾಣ್ಲಿ. ಅಯ್ಯೋ ಚಿಂದಿ ರೀ, ಏನೂ ಅಂದ್ರೆ ಒಂದು ನಾಲ್ಕೈದು ಬೇರೆ ತಪ್ಪಿಸ್ಕೊಂಡ್ರಿಪ್ಪ ನಾ ಇಟ್ಟಿಟ್ಟು ಹೆಲ್ತ್ನ್ಯಾಗ. ಜೋಟ ಆದರೂ ಬೆಂಕಿರಿಪ್ಪ. ಜೋಟ ಕ್ಯಾರೆಕ್ಟರ್ ನೀವು ಇಟ್ಕೊಂಡಾಡ್ರಿ ಗೈಸ್, ಭಾಳ ಹೆಲ್ಪ್ ರೀ ಇದು. 1v4 ಆಡ್ಬೇಕಂದ್ರೆ ಭಾಳ ಹೆಲ್ಪ್ ಮಾಡ್ತೈತ್ರಿ. ಅದ ರಿವೈನ್ ಕೊಡಕತ್ತಾನಲ್ಲೋ ನೀನು ಆಫನ್ ರಿವೈನ್ ಕೊಡಬಾಡ್ಲಿ ಅಪ್ಪ. ಕಾನ್ ಹೊರಗೆ OP ಏನು ಹೊಡಿಡತ್ತಾರೋ ನಾ ಹ್ಯಾಕ್ ಸುಮ್ಮನೆ ನೋಡು, ನಾನು ಕ್ಲಿಯರ್ ಮಾಡ್ಬಿಡೋಣ. ಎಲ್ಲಿ ಹೋಯ್ತ, ಯಾವಾಗ ಸತ್ಲೇ ನೀನು? ಅಲ್ಲ ಇವನು ಎಲ್ಲಿ ಯಾವಾಗ ಸತ್ತ ಅನ್ನೋದು ಗೊತ್ತಾಗಲಿಲ್ಲ ನನಗೆ.
ಎಲ್ಲ ಕಡೆಯಿಂದ ಹೊಡಕತ್ತಾರ, ಹುಷಾರಿಂದ ಆಡಿ. ಏನಂದ್ರು ಎರಡು ಮೂರು ಸ್ಕ್ವಾಡ್ ಅದಾವೇನ, ಹುಷಾರಿದ್ದಾರ. ಫಸ್ಟ್ ನಂಗೆ ರಿಕಾಲ್ ಮಾಡವ್ರು ಯಾರು ಇಲ್ತೋ, ರಿವೈಂಡ್ ಮಾಡೋಣ ಹೋಗಿ.
ಹ್ಞೂ ಆಯ್ತು ತಡಿ, ನಾನು ನಿಂಗೆ ಮೊದ್ಲಿಕ್ಕೆ ರಿಕಾಯಿಲ್ ಮಾಡ್ತಾನೆ. ರಿವೈಂಡ್ ಮಾಡೋಕಿನ್ನ ಮೊದಲು ಮರ ಇಲ್ಲಿ ಎನಿಮಿ ಒಬ್ಬ ಅದಾನ್ ತಡಿ. ಓ 9 ಕಿಲ್ಲಿಗೆ ಇವನು ಹೊಡೆದು 10 ಕಿಲ್ಲಕ್ಕವ. 10 ಕಿಲ್ ಕಂಪ್ಲೀಟ್ ಅದ ಅಂದ್ರೆ ನಿನಗೆ ಹೋಗಿ ರಿವೈಂಡ್ ಮಾಡಿಬಿಡ್ತಾನೆ. ಅದು ಗಾಡಿ ಹತ್ಕೊಂಡು ಹೋಗ್ಬಿಡ್ತಾನೆ ತಡಿ, ಇಲ್ಲ ಝೋನ್ ಹರು ಕೇಸ ಆಮ್ಯಾಗ ಕಿಲ್ ಮಾಡಿರಕತ್ತಿ, ನಿಂಗೆ ರಿವೈಂಡ್ ಕೊಡ್ತಾನೆ ಮೊದಲು ಹೋಗಿ. ಹಾಂ ಎಲ್ಲಿದಾನ ನೋಡು ನಾವು ಮೊದ್ಲಿಕ್ಕೆ. ಏ ಇಲ್ಲೇ ಬಂದಲ್ಲ ಇವ್ನು ಕಾಕ.
ಎಳಿಯೋ ತಳಗೆ ಗಾಡಿ ಬಿಟ್ಟು, ನನ್ ಪರ್ಮಿಷನ್ ಇಲ್ಲ ಅಂದ್ರೆ ನೀ ಎಲ್ಲಿಯೂ ಹರಕತೆ ಇಲ್ಲ. ಅಮಿತ್ ಬಾಯ್ ಬಂಡಲ್ ಹಾಕೊಂಡ್ ಬಂದಿದ್ದಾನೆ. ಎಳಿಯೋ, ಭಯ ಭಕ್ತಿ ಇಲ್ಲದೇನು ನಿನ್ಗೆ? ಎಳಿಯೋ ಭಾಡ್ಯ.
ಎಲ್ಲ ಎಲ್ಲಿ ಹಾಕೊಂಡ್ರು ಹೆದರು ಸೀನೇ ಇಲ್ಲ ಬಾ ಭಾಡ್ಯ. ಚಕ್ಕಾಗತಿ ಊರೇ ಏನಾಗ್ತಿ ಮತ್ತೆ ಗಾಡಿ ತೊಗೊಂಡು ರೈಟ್ ಹೇಳ್ತಾನೆ ಸಿಗಿ ನಾನು.
ನೀನು ಹೆಂಗ್ಸಾದ್ರೆ ಗಾಡಿ ಬಿಟ್ಟು ಇಳಿಬೇಕು ಗಂಡು, ನನ್ ಮುಟ್ಟಕ್ ಧೈರ್ಯ ಇಲ್ವಾ?
ಧೈರ್ಯ ಕಿಲೋಮೀಟರ್ ಐತೆ ಲೇ ಜುಟು ಬಾಡಿ. ಅಯ್ಯೋ ಹೆಂಗೆ ಸಂದಿದ್ದಲ್ರಿ, ಎದಕ್ಕೆ ಕೇಳ್ಕೊಂಡು ನಾನು. ಲೇ ಗ್ಲೋವಾಲ್ ಗ್ಲೋವಾಲ್ ಎಲ್ಲಿ ಬಿತ್ರಿ ಇದು?